ಕೃಷ್ಣ ಅಂದ ಪನ್ನಗ ಮುದ್ದು ಕೃಷ್ಣದಕ್ಲಿನ ಶುಭ ಚಿಂತನೆನೇ ಬೇತೆ. ಪ್ರತಿ ಸರ್ತಿಲ ಕಾರ್ಯಕ್ರಮ ಶುಭಾರಂಭ ಆಪುನಿ ಜೋಕ್ಲೆಗೋಸ್ಕರತೆ ಅಂಚಾದ ಆ ಜೋಕ್ಲೆನ ಒಂಜಿ ದಿವ್ಯ ಹಸ್ತುಡೇ ಕಾರ್ಯಕ್ರಮ ಶುಭಾರಂಭ. ಆ ರೀತಿಡ್ ಇತ್ತಿನೆಂಗೆನೆ ಕೆಲವು ಜೋಕುಲು ನಮ್ಮೊಟ್ಟಿಗೂ ಸೇರ್ದೇರು. ಒಂಜಿ 2 ನಿಮಿಷದಲ್ಲಿ ನಮ್ಮ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಂತೊಂದುಲ್ಲ. ತೀ ಪನ್ಪುನವು ಮೂಜಿ ಒಂಜಿ ಧ್ಯೇಯ. ಈ ಮೂಜಿನ ದೀ ಒಂದು ಶ್ರೀಕೃಷ್ಣನ ಸಂದೇಶನು ಸದಾಕಾಲ ಚಿಂತನೆ ಮಲ್ತೊಂದು ನಡಪುನಂಚಿನ ಮುದ್ದು ಕೃಷ್ಣ ಸಾಂಸ್ಕೃತಿಕ ಟ್ರಸ್ಟ್ ದಕಲು ಬೆನ್ಪುನ ಬೆನ್ನಿ ಉಂಡತೆ. ಇಡೀ ಇನಿತ ದಾದ ಒಂದು ತೋಚೊಂದುಂಡು. ಈ ಪ್ರತಿ ಒಂಜೇತ ಸರ್ವ ರೀತಿದ ಬೆನ್ಪಾಟಿಗೆದ ಮಜಲದ ಇಡೀ ಒಂಜಿ ಆ ಫಲಾಪೇಕ್ಷೆ ದಾಂತೆ ಬೆನ್ಪುನಂಚಿನ ಕಾರ್ಯಕರ್ತರಿಗೆ, ಅಧ್ಯಕ್ಷರಿಗೆ, ಕಾರ್ಯಕ್ರಮದ ಸಂಯೋಜಕಿರ್ನ ಒಂಜಿ ಚಿಂತನೆ ದಾದ ಉಂಡು ಅಕ್ಲೆಗೆ ತಟ್ಟೋಡು. ಅಂಚಾದ ಅಕ್ಲೆಗ್ಲ ಒಂಜಿ ಚೋರೈನ ಕೈತಾಟಿ ಬರಡಂದು ಕೆನೊಂದುಲ್ಲ. ಪಾದಾರವಿಂದಗ್ಲ ಅಡ್ಡ ಬೂರೊಂದು ಅಪ್ಪೆ ಭಗವತಿಲ್ನ ಉಡಲ ನಿಲಿಕೆ ನೆನೆತೊಂದು ಆತೆಯ ತಂದೆ ನಮ್ಮನ ಮಾತ ಕಷ್ಟೊಡ್ದು ಕಾರ್ಪಣ್ಯಡ್ದು ಮಿತ್ತ ಪಾಡೋ ನಂಚಿನ ಒಂಜೆ ಓಲೆಪ್ಪುಗು ಓಡೊಂದು ಲಕ್ಕೊಂದು ಬರ್ಪು ನಂಚಿನ ಕೊರಗಜ್ಜನ್ನ ನೆನೆತೊಂದು ಮಾತ ದೇವಿ ದೇವರೆಲ್ನ ಆತೆಯತ್ತು ಎಂಕ್ಲ್ನ ಉಡಲದ ಅಪ್ಪೆ ಅಂಚನೆ ನಮನು ಸುಗಿಪು ನಂಚಿನ ಒಂಜಿ ಆರಾಧ್ಯ ಮೂರ್ತಿಲ್ನ ನೆನಪು ಮಲ್ತೊಂದು ಸರ್ವ ಧರ್ಮೀಯ ರೀತಿಡು ನಡಪು ನಂಚಿನ ಈ ವರ್ಷದ ಮುದ್ದು ಕೃಷ್ಣ ಸಾಂಸ್ಕೃತಿಕ ಟ್ರಸ್ಟ್ಗೆ ಮಾತೆರಿಗ್ಲ ಪೆರಪ್ಪ ಸ್ವಾಗತ ಸುಸ್ವಾಗತ. ಯಾವುಜಪ್ಪ ಈ ತೆಲ್ಯ ವೇದಿಕೆ ಈತ್ ಯಾವ ಯಾವುಜಿ ನನ್ನ ಜೋರು ಚಾಪಡ್ತಿ ಜರ ತೊಂದರೆ ಇಜ್ಜಿ ದಯಪಣ್ಣ ಇಡೀಗ ಬೈದಿ ಬೊಕ್ಕ ನಿಕ್ಕಲು ಪಿರಪೋಯರ ಇಜ್ಜಿ. ಅಂಚಿನ ವ್ಯವಸ್ಥೆನ ನಮ್ಮ ಇನಿತ ಸಂಘಟಕರು ಪ್ರತಿ ವರ್ಷದ ಲೆಕ್ಕ ಮಲ್ತದೇರು. ಕಿನ್ಯ ಉದಿಪನದ ಲೇಸ ಆಯಿ ಲೆಕ್ಕನೆ ನಿಕ್ಲಿಗೆ ಫಲಾಹಾರದ ವ್ಯವಸ್ಥೆ ಉಂಡು. ಐಡ್ದು ಬೊಕ್ಕ ಸಂಘಟನಾತ್ಮಕ ಚಿಂತನೆ ಮಲ್ತಿನಂಚಿನ ಪ್ರತಿ ಸ್ಪರ್ಧಾ ಕಾರ್ಯಕ್ರಮಲ ಪ್ರತಿ ಒಂಜಿ ವಿಷಯ ಯಶಸ್ವಿಯಾದ ನಡಪುಂಡು. ಆಂಡ ಒಂಜೇ ಒಂಜಿ ನಿಕ್ಲ ಮಾತೆನೆಲ್ಲ ಮೋಕೆದ ತೆಲಿಕೆದ ಸಹಕಾರ ಇತ್ತನ್ನಾಡ ಮಾತ್ರ. ಸಕ್ರಿಯ ಕಾರ್ಯಕರ್ತರಾದ ಅತ್ತಂದೆ ಭಜನಾ ಪ್ರಿಯರೆಂದು ಪನೊಲಿ. ಐಡ್ದಲ ವಿಶೇಷ ದಾದ ಪಣ್ಣನ್ನಾಡ ಪಂಡರಾಪುರ ನಮ್ಮ ಶ್ರೀಕೃಷ್ಣ ದೇವೇರೇ ನೆಲೆಯಾತಿನಂಚಿನ ಜಾಗಿಡ್ ಆರ್ನ ಎದುರುಡು ಆ ಒಂಜಿ ಪೊರ್ಲಕಂಠದ ಭಜನೆನು ಸಂಪ್ರೀತಿಯವಾದ ಒಪ್ಪಿಯಾದನಾರು. ಆತೆಯ ತಂದೆ ಶ್ರೀಕೃಷ್ಣನ ನೆಲೆತಾಣ ಓಲು ಮಾತ ಉಂಡ ಇಡೀ ಒಂಜಿ ದೇಶೋಡು ಸುತ್ತುದು ಅಲ್ಪಲ ಭಜನೆನು ಒಪ್ಪ್ಯಾಪಾದ ಭಕ್ತಿದ ಕಡಲನು ನಮ್ಮ ಉಳ್ಳಾಲದ ಕಡಲದ ಭಕ್ತಿ ಭಜನೆನು ಒಡೊರ್ಮೆ ಕೊಡ್ತೇರೆ ಶ್ರೀಯುತ ವಸಂತ್ ನಾಯ್ಕ್ ಎಂಬೇರೆ. ದಯಮಂತದ ಜೋರೈನ ಕೈತಾಟಿ ದೊಡ್ಡಗರೇನು ವೇದಿಕೆ ಮಿತ್ತ ಚಾವಡಿಗೆ ತೊಂದೊಲ್ಲೆ ಕಾರ್ಯಕರ್ತರೇನು ಮಿತ್ತ ಚಾವಡಿಗೆ ಪುಡಾವಡು ಪಂಡದಕ್ಕೆ ಏನೊಂದೊಲ್ಲೆ ಬಂದುಲೆ. ಕಾರ್ಯಕ್ರಮದ ತೀರ್ಪುಗಾರರ ಮಡಪೆರ ಬಲ್ಲಿ ಭಾಷಣ ಸ್ಪರ್ಧೆಡು ವಿಶೇಷವಾದ ಕಿನ್ಯ ಪರಿಚಯದೊಟ್ಟಿಗೆ ಆಕ್ಲಿನ ಎದುಕೊನಗ ಆಂಡ ಐಡ್ದು ಬೊಕ್ಕ ಆಕ್ಲಿನ ಮಲ್ಲ ಪರಿಚಯನೇ ಉಂಡು. ದಾಪಣ್ಣನಾಂಡ ಎಕಡೆ ಪಲ್ಲಕನೆ ನಿಂತ ನೀರಲ್ಲ ಪ್ರತಿಭಾನ್ವಿತ ಪ್ರತಿಭೆಲು ಪುಲೆಯೋಡಾಂಡ ಕಲಾವಿದರು ಬೋಡು ಪ್ರತಿಭೆಲು ಬೋಡು ಅಂಚಿನ ಒಂಜಿ ಪ್ರತಿಭಾನ್ವಿತರು ಬುಲೆಪಾವನಂಚಿನ ಒಂಜಿ ಚಿಂತನೆ ಪುನ್ನಾಂಡ ಹಿರಿಯ ಕಲಾವಿದರಿಡ್ದು ಹಿರಿಯಕಲ್ನ ಒಂಜಿ ಸಾಧನೆ ಹಿಡ್ದು ಸಾಧ್ಯ ಅಂತ ಪನ್ಪುಲೆಕ್ಕ ಎನಿತ ಭಾಷಣ ಸ್ಪರ್ಧೆದ ತೀರ್ಪುಗಾರರು ಶ್ರೀಯುತ ಸುರೇಶ್ ಜೋಡುಕಲ್ಲು ನಾಟಕ ಕಲಾವಿದರ್ಲಂದು ವಿಶೇಷವಾದ ಮಹಿಳಾ ಪಾತ್ರಿಯಾದ ಮಿಂಚಿದನಾರು ಅರೆಲ್ಲಯ್ಯಾನು ಜೋರೈನ ಕೈತಾಡಿದೊಟ್ಟಿಗೂ ಮಿತ್ತ ಚಾವಡಿಗೆ ಎತ್ಕೊಂದುಲ್ಲೆ. ಅಂಚನೆ ಶಿಕ್ಷಕಿಯಾದ ಅವೇತೋ ಜೋಕ್ಲೆಗ್ ತಾದಿ ದೀಪ ಆದುಪ್ಪುನಂಚಿನ ಶ್ರೀಮತಿ ಅನಿತಾ ಟೀಚರ್ನ ಮುಟ್ಟಗುಲ್ಲೇರು ಅರೆಲ್ಲ ಜೋರೈನ ಕೈತಾಡಿದಗೂ ಮಿತ್ತ ಚಾವಡಿಗೆ ಎತ್ತೊಂದುಲ್ಲೆ. ಆಯ್ತ ಒಟ್ಟಿಗೂ ಕಿಶಾನ್ ಅಧ್ಯಾಪಕರಾದಲ ಉಲ್ಲೇರು. ಸೊ ಅತ್ಯುತ್ತಮ ಮೇರ್ಲ ಮಹಿಳಾ ಕಲಾವಿದರಾದ ಇಡೀ ನಾಟಕದ ಮುನ್ನಡೆಸ ಒಂದುಲ್ಲೇರು ಅತ್ಯುತ್ತಮ ಮೇರು ಕಲಾವಿದರು ಅರೆಲ್ನಯ್ಯನ ಮಿತ್ತ ಚಾವಡಿಗೆ ತೊಂದೊಲ್ಲೆ. ಅಂಚನೆ ಭಕ್ತಿಗೀತೆದ ಒಂಜಿ ತೀರ್ಪುಗಾರರಾದ ಯಶಸ್ವಿನಿ ಉಳ್ಳಾಲ ಮೇರ್ನ ಪುದರ್ ಪಂಡಿಲಕ್ಕನೆ ಗೊತ್ತಾವು ಆರು ಇಡೀ ಉಳ್ಳಾಲಡ್ ಸಂಗೀತದ ರಸದೌತಣ ಕೊರ್ನಾರು ಇಡೀ ಸಂಗೀತದ ಪ್ರತಿಭೆಯನ್ನು ಪ್ರೋತ್ಸಾಹ ಮಾಡ್ತಿನಾರು ಶ್ರೀಮತಿ ಯಶಸ್ವಿನಿ ಉಳ್ಳಾಲ ಆರ್ನ ಮೊಟ್ಟಗುಡಿಯಲ್ಲರು. ಅಂಚನೆ ಶ್ರೀಯುತ ರಕ್ಷಿತ್ ಯಸೈಗೋಳಿ ಯುವ ಕಲಾವಿದರು. ಸೊ ಆರ್ಲ ನಮ್ಮೊಟ್ಟುಗುಲೇರು ಎನಿತಾ ಭಕ್ತಿಗೀತೆದ ತೀರ್ಪುಗಾರರ ದಯಮತ ಮಿತ್ತ ಚಾವಡಿಗೆ ಬರುಡು. ಅಂಚನೆ ಚೈತ್ರ ಎಂಬೆರ್ಲ ಉಲ್ಲೇರು ಶ್ರೀಮತಿ ಚೈತ್ರ ಎಂಬೆರ್ಲ ನಮ್ಮೊಟ್ಟುಗುಲ್ಲೇರು. ಸೊ ಅರೆನ್ನಯ್ಯನ ಮತ್ತೊರ್ಮೆದ ಚಾವಡಿಗೆ ಎದುಕೊನೊಂದುಲ್ಲೆ. ಭಗವದ್ಗೀತೆ ಕಂಠಪಾಠ ಸ್ಪರ್ಧೆಡು ಶ್ರೀಯುತ ರಾಜ್ಗೋಪಾಲ್ ಎಂಬೆರ್ ನಮ್ಮೊಟ್ಟುಗುಲ್ಲೇರು ಶಿಕ್ಷಕಿಯರಾದಲ ಉಲ್ಲೇರು ಅರೆನ್ನಯ್ಯನ ಮಿತ್ತ ಚಾವಡಿಗೆ ಎದುಕೊನೊಂದುಲ್ಲೆ. ಅಂಜನೆ ಶ್ರೀಮತಿ ಪುಷ್ಪಾ ಮುರಳೀಧರ್ ಎಂಬೆರ್ಲ ನಮ್ಮೊಟ್ಟುಗುಲ್ಲೇರು ಜೋರಾಯಿನ ಕೈ ತಾಟಿ ದೊಡ್ಡಗು ಮತ್ತೊರ್ಮೆದ ಚಾವಡಿಡು ಅರೆನ ಎದುಕೊನೊಡೊಂದು ಕೇನೊಂದುಲ್ಲೆ. ಬಂಧುಲೆ ನಮ್ಮ ಚಿತ್ರಕಲಾ ರಚನೆಡು ರಡ್ಡು ಜನ ತೀರ್ಪುಗಾರರ ನಂಗೆ ಸಹಕಾರ ಕೊರಿಯರೊಲ್ಲೇರು ಶ್ರೀಯುತ ಜಯಪ್ರಕಾಶ್ ಕೋಟೆಕಾರ್ ಬೋಕ ಶ್ರೀಯುತ ಕಾರ್ತಿಕ್ ಉಳ್ಳಾಲ್ ಬೈಲ್ ನನ್ನ ಒಂತೆ ಪೊರ್ತುಡು ನಮ್ಮೊಟ್ಟಗು ಕೂಡಿಯರ ಉಲ್ಲೇರು ಅಂಚಾದು. ಸೊ ಬಂಧುಲೆ ನನ್ನ ತಡಮನ್ಪಂದೆ ಶುಭ ಚಿಂತನದ ಕಾರ್ಯಕ್ರಮಕ್ಕೆ ಶುಭ ಚಾಲನೆ ಕೊರ್ಕ ಈ ಮಾತ ಕೂಟಲದ ಬಿನ್ನೆರೆಗ್ ಇಂಚಿನೊಂಜು ಅದ್ಭುತವಾಯಿನ ಕಾರ್ಯಕ್ರಮದ ಸಂಘಟನೆ ಮಲ್ತನಂಚಿನ ಸಂಘಟನಾತ್ಮಕದ ಗುರ್ಕಾರ್ಯರ ಲೆಪ್ಪುನಂಚಿನ ಪೊರ್ತು ಶ್ರೀಯುತ ಚಂದ್ರಕಾಂತ್ ತೊಕ್ಕೋಟು ದಯಮಂತದ ಮಿತ್ತರದ ಚಳವಳಿಗೆ ಬರುಡು. ಅಂಚನೆ ಉಪಾಧ್ಯಕ್ಷರಾಯಿನಂಚಿನ ಬೆನ್ನಿಗೆ ಬೆರಿಗಾದ ಸಹಾಯ ಕೊರ್ಪುನ ಶ್ರೀಯುತ ಸತೀಶ್ ದೀಪಂ ಬೇರೆ ನನ್ನ ಮೊಟ್ಟಗೋಲೇರು. ಆತೇ ತಂದೆ ಪ್ರಧಾನ ಕಾರ್ಯದರ್ಶಿ ಶ್ರೀಯುತ ಭವಿತ್ ಬಂಗೇರ ದಯಮಂತದ ಮತ್ತೊರ್ಮೆದ ಚಾವಡಿಗೆ ಬರುಡು. ಬಂಧುಲೆ ಇಡೀ ಕಾರ್ಯಕ್ರಮ ಈತ ಪೊರ್ಲುಡು ಈತ ವರ್ಷದ ಯಶಸ್ವಿ ಸಂಘಟನೆ ಅದು ಸಂಯೋಜನೆ ಒಂಜಿ ಬೋರ್ಡು ಆ ಒಂಜಿ ಪರಿಕಲ್ಪನೆದ ಯಶಸ್ವಿ ನಿರ್ದೇಶಕರು ಬೇತೆಯರ್ಲತ್ ಛಾಯಾಗ್ರಾಹಕಿಯರ್ಲಂದು ಸಾಂಸ್ಕೃತಿಕ ರಂಗದ ಪ್ರೋತ್ಸಾಹಕರ ಶ್ರೀಯುತ ಅಶೋಕ್ ಮೇರೆ ನಮ್ಮೊಟ್ಟುಗುಲೇರು. ಸೊ ಆರ್ ಏಪಲ ನಮ್ಮ ಪಿರಾವಡು ಅಂತದ್ದು ಕಾರ್ಯಕರ್ತರು ಬೆನ್ನ ಬಾದು ಒತ್ತುನಾರು ಆರ್ಲ ನಮ್ಮೊಟ್ಟುಗುಲೇರು ಅರೆಲ್ ನಾಯನ ಮತ್ತೊರ್ಮೆದ ವೇದಿಕೆಗೆ ಲೆತ್ತೊಂದು ಬಂಧುಲೆ ತಡಮಲ್ಪಂದೆ ನಮ್ಮ ಮಾತ ಸರ್ವಧರ್ಮ ರೀತಿಡು ಇತ್ತಣ್ಣಾಡಲ ನಮ್ಮ ಮಾತೆರ್ನಲ್ಲ ಲೆಪ್ಪು ಒಂಜೆ ನಮ್ಮನ ಎಡ್ಡೆ ಮನ್ಪುಲೆ ಪೋಪಿಂಚಿ ಸಾದಿಡು ಬರ್ಪಿಂಚಿ ಸಾತಿಡು ನಮ್ಮನ ಕಾಪುಲೆ ಎಂದು ಪಂದೊಂದು ಪ್ರಾರ್ಥನೆ ದೇವರಿಗೆ. ಅಂಚಾದ್ ಇನಿತ ಈ ಕಾರ್ಯಕ್ರಮಲ್ಲ ವಿನಾಯಕನ ಸ್ತುತಿ ತೊಟ್ಟುಗು ಶುರು ಮಲ್ಪುಗ. ಸಂಘದ ಸದಸ್ಯರು ಕಾರ್ಯಕರ್ತರು ಶ್ರೀಯುತ ಪದ್ಮನಾಭ್ ಇವೇರ್ನ ಪ್ರಾರ್ಥನೆ ದೊಟ್ಟಿಗೆ ಕಾರ್ಯಕ್ರಮ ಪ್ರಾರಂಭ. ಪುನಂಚಿನ ನಮ್ಮ ಕಾರ್ಯಕ್ರಮಟ್ಟು ಶುಭದ ಸಂಕೇತ ಪಣ್ಣನಡ ಧರ್ಮ ರಕ್ಷಣೆ ಅತೆ. ಸೊ ಅಂಚಾದ್ ಇನಿತ ಈ ಕಾರ್ಯಕ್ರಮ ಎಲ್ಲ ಪುರ್ಲ ರೀತಿಡು ಪಂಚಪಾಂಡವರ್ನ ರೀತಿಡು ಉಂತುದೇರು ಅಂದತ್ತೆ. ಶ್ರೀಕೃಷ್ಣ ಎದುರು ಉಂತುದೆ ಸಾರಥಿಯಾದ ಪಂಚಪಾಂಡವರಾದ ಪಿರೌಡು ಉಂತುದೇರು ಐತ ಪಿರೋಡು ಮಾತ ನಮ್ಮ ಉಂತುದ. ಸೊ ಯಶಸ್ವಿ ಯಾವಡು ಪನ್ಪಿನ ಚಿಂತನೆ ಪ್ರಾರ್ಥನೆ ದೊಟ್ಟುಗು ಕಾರ್ಯಕ್ರಮ ಶುರು ಮನ್ಪುಗ ಪದ್ಮನಾಭ ಮೇರೆಡ್ದು ಪ್ರಾರ್ಥನೆ.
ತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಮೊದಲೊಂದಿ ಪೇವಿನಗೆ ಗಣನಾಥ ಆ ದೇವ ಒಂದಿ ಪೇವಿನಗೆ ಗಣನಾಥ. ಮೊದಲೊಂದಿ ಪೇವಿನಗೆ ಗಣನಾಥ ಆ ದೇವ ಒಂದಿ ಪೇವಿನಗೆ ಗಣನಾಥ. ಬಂದ ಕಷ್ಟ ಕಲೆ ಗಣನಾಥ ದೇವ ಬಂದ ಕಷ್ಟ ಕಲೆ ಗಣನಾಥ ದೇವ ಮೊದಲೊಂದಿ ಪೇವಿನಗೆ ಗಣನಾಥ. ಆದಿದೊಳು ನಿನ್ನ ಪಾದ ಪೂಜಿಸಿದ ಧರ್ಮರಾಯ ಸಾಧಿಸಿದ ರಾಜವ ಗಣನಾಥ ದೇವ ಸಾಧಿಸಿದ ರಾಜವ ಗಣನಾಥ. ಮೊದಲೊಂದಿ ಪೇವಿನಗೆ ಗಣನಾಥ ಮೊದಲೊಂದಿ ಪೇವಿನಗೆ ಗಣನಾಥ ಆ ಮೊದಲೊಂದಿ ಪೇವಿನಗೆ ಗಣನಾಥ. ಮಂಗಲ ಮೂರುತಿ ಗುರು ರಂಗವಿಠಲನ ಪಾದ ಹಿಂಗದೆ ಭಜಿಪೆ ದೇವ ಗಣನಾಥ ಹಿಂಗದೆ ಭಜಿಪೆ ದೇವ ಗಣನಾಥ. ಮೊದಲೊಂದಿ ಪೇವಿನಗೆ ಗಣನಾಥ ಮೊದಲೊಂದಿ ಪೇವಿನಗೆ ಗಣನಾಥ ಆ ದೇವ ಒಂದಿ ಪೇವಿನಗೆ ಗಣನಾಥ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ.
ಕಾರ್ಯಕ್ರಮದ ದುಂಬರಿಸಾಗ ಬಂತುಲೆ ಭಾರತೀಯ ಸನಾತನ ಸಂಸ್ಕೃತಿ ಪಂಡಿಲೆಕ್ಕನೆ ಭರತ ಪಂಡಿಲೆಕ್ಕನೆ ಮಾತೆರಲ ಮೋಕಿಡ್ ತೂಪುನಕಲು ಮಾಕಿವೆರ್ಲ ನಮ್ಮ ಮೋಕಿಡಿ ಎದುಕೋ ನಕಲ ಅಂಚನೆ ಈ ಪುರ್ತದ ಕಾರ್ಯಕ್ರಮ ಮೋಕಿದೀದು ಬತ್ತಿನಂಚಿನ ಬೆನ್ನೆರಿ ನಾವೇ ಮೋಕಿಡ ನಮ್ಮ ಲೆಪ್ಪುನಂಚಿನ ಪುರ್ತು ಎದುಕೋ ನಂಚಿನ ಸಂದರ್ಭ ಬಂಧುಲೆ. ಇನಿತ ಈ ಕಾರ್ಯಕ್ರಮಡು ಒವ್ವೇ ಕಾರ್ಯಕ್ರಮ ಯಶಸ್ವಿ ಯಾವಡು ಪಂಡದಿತ್ತನ್ನಾಂಡ ಪ್ರತಿ ಕಾರ್ಯಕ್ರಮಡು ಚಿಂತನೆದ ನುಡಿಮುತ್ತಲು ಬರೋಡಿಗೆ ಆ ರೀತಿಡು ಪ್ರತಿ ವರ್ಷದ ಲೆಕ್ಕನೆ ವಿಶೇಷ ಅತಿಥಿನಿ ಎದುಕೊಂದು ಈ ಲೇಸಿಡು ನಮ್ಮ ಅಕ್ಲಿಗೆ ಗೌರವ ಕೊರೊಂದು ಅಕ್ಲಿನ ನುಡಿಮುತ್ತದ ಚಿಂತನೆಗೆ ನಮ್ಮ ಸಾಕ್ಷಿಯಪ್ಪ. ಅಂಚನೆ ಈ ವರ್ಷದ 28ನೇ ವರ್ಷದ ಕಾರ್ಯಕ್ರಮಕ್ಕೂ ನಮ್ಮ ಮುತ್ತು ಪುಟಾಣಿನೊಟ್ಟಿಗೆ ಉದಿಪನದ ಸಂಕೇತಗೋದು ಲಕ್ಷ್ಮೀ ನರಸಿಂಹ ದೇವಲ್ಯ ಉಳ್ಳಾಲದ ಒಂಜಿ ಸಕ್ರಿಯ ಸದಸ್ಯರಾದ ಆ ಭಗವತ್ ಭಕ್ತರ್ನ ಸಕ್ರಿಯ ಭಕ್ತರಾದ ಆರ್ನ ಒಂಜಿ ಅನುಗ್ರಹ ಮಾತರಿಗ್ಲ ತಿಕ್ಕಡು ಶ್ರೀಕೃಷ್ಣನ ಅನುಗ್ರಹದೊಟ್ಟಿಗೂ ನಮ್ಮ ಮಾತ ಈ ಕಾರ್ಯಕ್ರಮ ಯಶಸ್ವಿ ಆವಡು ಪಂಡದು ಇನಿತ ಈ ಕಾರ್ಯಕ್ರಮಕ್ಕೂ ಮಲ್ಲಬಿನ್ನರಾದ ಬೈದನರು ಶ್ರೀಯುತ ವಸಂತ ನಾಯ್ಕ್. ಹರಿದ್ವಾರ ಕೇದಾರ ತಂದೆ ಅಯೋಧ್ಯೆಡ್ಲ ತನ್ನ ವಿಶೇಷವಾಯಿನ ಭಜನಾ ಚಿಂತನೆಡು ಮಾತಿರ್ನ ಉಡಲಿಗೆಂದದನಾರು ಭಕ್ತಿ ಭಜನೆ ಇತ್ತನ್ನಾಂಡ ಖಂಡಿತವಾದಲ ಭಗವಂತನ ಮಾರ್ಗನ ಪತ್ತಿರ ಸಾಧ್ಯ ಆಯನ ಮೋಕಿನ ನಮಕ ಗಳಿಸಿರ ಸಾಧ್ಯ ಪನ್ಪುನೇನು ಆರು ನಿಜವಾದಲ ನಿದರ್ಶನವಾದ ತೋಜಾದೇರು ಆರ್ನ ನುಡಿ ಪೊತ್ತುಗಾದು ನಮ್ಮ ಮಾತ ಕಾತೊಂದುಲ್ಲ. ಆತ ತಂದೆ ಈ ಸರ್ತಿ ನಡತನಂಚಿನ 150ನೇ ಮಹಾಮುಕ್ಕುಂಬ ಮೇಳಡ್ಲ ಆರು ಪ್ರಯಾಗ್ರಾಜುಡ್ಲ ಭಾಗವಹಿಕೆ ಮಂತದೇರು ಅವಲ ಮಸ್ತ್ ಖುಷಿದ ಸಂಗತಿಯಿಂದ ಪನದು ಅರೇನು ನಿಕ್ಲ ಮಾತರೆಲ್ಲ ಮೋಕಿಡ ತಾಟಿ ದೊಟ್ಟುಗು ಯಾನೆ ಎದುಕೊನೊಂದುಲ್ಲ. ಎಂಬೆರೆಗ್ ನಮ್ಮ ಏನಿತ ಸಂಘದ ಸದಸ್ಯರು ಸೀತಾರಾಮ್ ಕುಲಾಲ್ ದಯಮಂತದ ಮತ್ತೊರ್ಮೆದ ಚಾವಡಿಗೆ ಬತ್ತದ ಅರೆಗೆ ಶಾಲು ಅಂಚನೆ ಪುರ್ಪ ಒಪ್ಪಿಯಾದ ಗೌರವದ ಒಂಚಿ ಸ್ವಾಗತನ ಕೊರಡು ಪಂದಕ್ಕೇನೊಂದಿಲ್ಲ. ಶ್ರೀಯುತ ವಸಂತ್ ನಾಯ್ಕ್ ಎಂಬೆರೆಗೆ ಪ್ರೀತಿಪೂರ್ವಕ ಸ್ವಾಗತ ಸುಸ್ವಾಗತ. ಅಂಚನೆ ಯಾನ್ ಎಕಡೆ ಬಂಡ್ಯಾನ ನಾಟಕ ರಂಗಪಣ್ಣನಾಡ ಒಂಜಾತ ಕಾಲೋಡು ಬೇತೆ ಬೇತೆ ರೀತಿಡ್ ಸಂಕಲ್ಪದ ರೀತಿಡ್ತು ಒಂದಿಚ್ಚಿನ ಪೊರ್ತುಡ್ಲ ತಾನು ಮಹಿಳಾ ಯಶಸ್ವಿ ಕಲಾವಿದೆ ಪನ್ಪುನೇನು ಮಲ್ಪೆ ಪನ್ಪಿನ ಒಂಚಿ ನಿದರ್ಶನವಾದ ತೋಚಾಯಿನರು ಶ್ರೀಯುತ ಸುರೇಶ್ ಜೋಡುಕಲ್ಲು. ಐಡ್ದಲ ಜಾಸ್ತಿ ಎಂಕು ಖುಷಿದಾದ ಪಣ್ಣನಾಡ ಕರಿನ 10 ವರ್ಷದ ದುಂಬು ಅರೆನೊಟ್ಟುಗು ಯಾಲ್ನ ಒಂಜಿ ಕಿನ್ಯ ಪಾತ್ರೋಡು ನಮ್ಮ ಮಂಜೇಶ್ವರದ ಒಂಜಿ ತಂಡದೊಟ್ಟುಗು ಅರೊಟ್ಟುಗು ಭಾಗವಹಿಕೆ ಮಂತದ ನಾವು ಎನ್ನ ಒಂಜಿ ಖುಷಿತ ಒಂಜಿ ವಿಚಾರ ಅಂದೇನು ಪಟ್ಟೊಂದುಲ್ಲೆ. ಆತೆ ತಂದೆ ಇತ್ತೆ ಜೋಡುಕಲ್ಲು ಪರಿಸರಡು ಆರ್ನೇನೆ ಏನಂಚಿನ ಒಂಜಿ ಸ್ವಂತ ತಂಡೋನು ಕಟ್ಟೊಂದು ಯಶಸ್ವಿ ಕಲಾವಿದರಿನ್ನು ಸಮಾಜಕ್ಕೂ ಕೊರ್ಪುನಂಚಿನ ಅತ್ಯುತ್ತಮ ತಂಡನು ಮುಂದುವರಿಕೆ ಮಲ್ತೊಂದುಲ್ಲೇರು. ಸಾಧಾರಣ ಆರು ಮಲ್ತಿನ ನಾಟಕದ ಲೆಕ್ಕ ಪತ್ತೆರ ಸಾಧ್ಯ ಇಜ್ಜಿ ಸಾರೋಡ್ದುಲ ಹೆಚ್ಚಾಂದ ಪನೊಲಿ ಅಂಚಿನ ಒಂಜಿ ಅದ್ಭುತ ಕಲಾವಿದರ ಪಣ್ಣನಾಡ ಆರು ತುಯ್ಯರೆ ಬಾರಿ ಸಿಂಪಲ್ ಅದು ತೋಜುವೆರು. ರಂಗಗು ಜತ್ತನ್ನಾಂಡ ರಂಗ ಪಾಡ್ದು ತುಯರ್ನಾಂಡ ಅರ್ನ ಪರಿಚಯನೇ ತಿಕ್ಕಂದು ಅಂಚಿನ ಪೊಣ್ಣುಲೆಲ್ಲ ಮರತ್ಬೋಡು ಅಕ್ಕಲ್ಲ ಹಾವ ಭಾವ ಅಂಚಿನ ಅದ್ಭುತ ಕಲಾವಿದರು. ಅರಿನಿಯಾನ ಈ ಕಾರ್ಯಕ್ರಮಕ್ಕೂ ಮೋಕಿದಿದ್ದ ಲೆತ್ತೊಂದುಲ ಜೋರಾಯಿನ ಕೈತಾಟಿ ಬರಡು ಬಂಧುಲೆ. ಸೊ ಇಂಬಿರಿಗ ನಮ್ಮ ಕಾರ್ಯಕರ್ತರ ಇಂಚಿನ ದರ್ಶನ್ ದಯಮಂತದ ದರ್ಶನ್ ಉಳ್ಳಾಲ್ ಮತ್ತೊರ್ಮೆದ ಚಾವಡಿಗೆ ಬತದು ಅರಿಗೆ ಶಾಲು ಪೊದೆದು ಪೂರ್ಪ ಒಪ್ಪಿಸಾದು ಸ್ವಾಗತ ಮನ್ಪೊಡುಂದಕ್ಕೆ ಏನೊಂದುಲೆ ಬಂಧುಲೆ. ಕಾರ್ಯಕ್ರಮದ ದುಂಬರಿಸ ಒಂದು ನನಾತ ಹೆಚ್ಚಿನ ತೀರ್ಪುಗಾರರು ಉಲ್ಲೇರು. ಅಕ್ಲ ಪರಿಚಯನು ಕಾರ್ಯಕ್ರಮದ ಅಕೇರಿಗೆ ಪಣ್ಣೊಂದು ನಿಕ್ಲಿಗೆ ಮಾತಯ್ಯ ನಕ್ಲೇನ ಒಂಜಿ ಗೌರವ ಪೂರ್ವಕನ ಸೇರಿಪಾವೆ. ಇತ್ತೆ ನಮ್ಮ ಭಾಷಣ ಸ್ಪರ್ಧೆದ ನನೋರಿ ಬಿನ್ನೇರು ನನೋರಿ ತೀರ್ಪುಗಾರೆ ಶ್ರೀಮತಿ ಅನಿತಾ ಟೀಚರ್ ಪ್ರಾಧ್ಯಾಪಕಿಯಾದುಲ್ಲೇರು. ಅರೆಲ್ಲ ಯಾನು ಮತ್ತೊರ್ಮೆದ ಚಾವಡಿಗೆ ಮೋಕೆದೀದು ಎದ್ಕೊನೊಂದಲೆ ಅರೆಗು ಪ್ರೇಮ ಮುಗಪ್ಪ ಕೃಷ್ಣಪ್ಪ ನಗರ ಬೊಕ್ಕ ರೇವತಿ ಕುಂಪಲ ಮೊಕಲು ದಯಮಂತದ ಮತ್ತೊರ್ಮೆ ಚಾವಡಿಗೆ ಬತ್ತದ ಶಾಲು ಪೊದೆತಿದ್ದು ಪುರ್ಪ ಒಪ್ಪಿಸಾದು ಮೋಕೆಡಿ ಎದ್ಕೊನೋಡು ಪಂದಕ್ಕೆ ಏನೊಂದುಲ್ಲ. ಅಂಚನೆ ನನೊಂಜಿ ನಮ್ಮ ತೀರ್ಪುಗಾರರು ಕಿಶಾನ್ ಮಂಗಳದೇವಿ ಎಮೆರ್ಲ ನಮ್ಮೊಟ್ಟುಗೊಲ್ಲೇರು. ಭಾಷಣ ಸ್ಪರ್ಧೆದ ಏನಿತ ತೀರ್ಪುಗಾರರು ಮೋಕೆದ ಕೈತಾಟಿ ಅರೆಗ್ಲ ಬರಡಂದಪ್ಪನಂದು ಮೇರೆಗೆ ನವನೀತ್ ಕುತ್ತಾರ್ ದಯಮಂತದ ಶಾಲು ಒಪ್ಪ್ಯಾದು ಫಲನು ಪುರ್ಪನು ಒಪ್ಪ್ಯಾದು ಮೋಕೆಡಿ ಎದ್ಕೊನೋಡು ಪಂಡದಕ್ಕೆ ಏನೊಂದುಲ್ಲ. ಅಂಚನೆ ಭಕ್ತಿಗೀತೆದ ಒಂದು ಸ್ಪರ್ಧಾ ಕಾರ್ಯಕ್ರಮ ನಂಗೆ ಸಹಕಾರ ಕೊರಿಯರು ಶ್ರೀಮತಿ ಯಶಸ್ವಿನಿ ಉಳ್ಳಾಲ್ ಪುಗರ್ತೆದ ಸಂಗೀತ ಕಲಾವಿದರು ಶಿಕ್ಷಕಿಲಾದುಲ್ಲೇರು ಶಿವಾನಿ ಬೊಕ್ಕ ಸುಜಿತ್ ಹೈಲ್ಯಾಂಡ್ ದಯಮಂತದ ಮತ್ತೊರ್ಮೆದ ಚಾವಡಿಗೆ ಬತ್ತದ ಮೊಕ್ಲಿನ ಮೋಕೆಡಿಗೆ ಎದ್ಕೊಂಡು ಬಂದಕ್ಕೆ ಏನೊಂದಿಲ್ಲ ಶಿವಾನಿ ಬೊಕ್ಕ ಸುಜಿತ್ ಹೈಲ್ಯಾಂಡ್. ರಕ್ಷಿತಾ ಅಸೈಗೋಳಿ, ರಕ್ಷಿತಾ ಅಸೈಗೋಳಿ ಮೇರು ನಮಕ್ ಭಕ್ತಿಗೀತೆ ದೊಟ್ಟಗು ಸಹಕಾರ ಕೊರಿಯರುಲ್ಲೇರು ನಿಖಿಲ್ ಬೊಕ್ಕ ಶೋಭಾ ಪಿಲಾರ್ ದಯಮಂತದ ರಕ್ಷಿತ್ ಅಸೈಗೋಳಿ ನಿಖಿಲ್ ಬೊಕ್ಕ ಶೋಭಾ ಪಿಲಾರ್ ಮೊಕಲು ದಯಮಂತದ ಮತ್ತೊರ್ಮೆದ ಚಾವಡಿಗೆ ಬತ್ತದ ಈ ಗೌರವವನ್ನು ಕೊರಡು ಪಂಡದಕ್ಕೆ ಏನೊಂದಿಲ್ಲ. ಅಂಚನೆ ಚೈತ್ರ ಎಂಬೇರ ಶ್ರೀಮತಿ ಚೈತ್ರ ಎಂಬೇರ ನಮ್ಮೊಟ್ಟಿಗೆ ಸಹಕಾರ ಕೊರಿಯರುಲ್ಲೇರು. ಅರೇನು ಅಭಿಷೇಕ್ ನಮ್ಮ ಕಾರ್ಯಕರ್ತರ ಏನಂಚನ ಅಭಿಷೇಕ್ ದಯಮಂತದ ಬತ್ತದ ಈ ಗೌರವವನ್ನು ಕೊರಡು ಪಂದಕ್ಕೆ ಏನೊಂದಿಲ್ಲ ಚೈತ್ರ ಎಂಬೆರೆಗು. ದಾದಪ್ಪ ಕಾರ್ಯಕ್ರಮಗ ಒಂದು ಪೆಟ್ಟು ಬರೋಡೋದ ಪೆಟ್ಟು ಪಂಡ ಎದುರ್ದ ಬೆರಿಕತ್ತು ನಿಕ್ಲ ಕೈತ ತಾಟಿ. ಭಕ್ತಿಗೀತೆ ಕಂಠಪಾಠ ಸ್ಪರ್ಧೆಡು ತೀರ್ಪುಗಾರರ ಸಹಕಾರ ಕೊರಿಯರುಳ್ಳೇರು ಶ್ರೀತ ರಾಜ್ ಗೋಪಾಲ್ ಎಂಬೇರು ಇಂಬರಿಗೆ ಗಂಗಾಧರ್ ಪನ್ಪುನಾರ್ ನಮ್ಮ ಕಾರ್ಯಕರ್ತರು ಗಂಗಾಧರ್ ದಯಮಂತದಾರಿಗ್ ಪ್ರೀತಿಪೂರ್ವಕ ಗೌರವದ ಈ ಒಂಜಿ ಶಾಲು ಪುದೆತಿದ್ದು ಪುರ್ಪನ ಉಪ್ಯಾಸದಾದ ಎದುಕರೋಡು ಪಂದಕ್ಕೆ ಏನದಿಲ್ಲ. ಅಂಚನೆ ನನೋರಿ ಪುಷ್ಪಾ ಮುರಳೀಧರ್ ಶ್ರೀಮತಿ ಪುಷ್ಪಾ ಮುರಳೀಧರ್ ಆರ್ಲ ಸಹಕಾರ ಕೊರಿಯರುಲ್ಲೇರು. ಅರಣಿ ಯತೀಶ್ ಬೊಕ್ಕ ಶರತ್ ಬಂಗೇರ ನಮ್ಮ ಕೋಶಾಧಿಕಾರಿಲು ಶರತ್ ಬಂಗೇರ ಬೇರೆ ದಯಮಂತದ ಮತ್ತೊರ್ಮೆದ ಚಾವಡಿಗೆ ಬತ್ತದು ಯತೀಶ್ ಬೊಕ್ಕ ಶರತ್ ಬಂಗೇರ ಶಾಲು ಬೊಕ್ಕ ಪುರ್ಪನು ಕೊಡ್ದು ಒಂದಕ್ಕೆ ಏನಂದ್ರೆ ಅಂಚನೆ ನಮ್ಮ ಚಿತ್ರರಚನಾ ಸ್ಪರ್ಧೆಡು ಬರೋಡಾಯಿನಂಚಿನ ತೀರ್ಪುಗಾರರು ಜಯಪ್ರಕಾಶ್ ಕೋಟೆಕಾರ್ ಬೊಕ್ಕ ಕಾರ್ತಿಕ್ ಉಳ್ಳಾಲ್ ಬೈಲ್ ಮೆಕುಲು ನನ್ನ ಒಂತ ಪೊರ್ತುಡು ನಮ್ಮೊಟ್ಟಿಗೂ ಸೇರಿ ಕಾರ್ತಿಕನ್ನೇ ಬೈದಿರಪ್ಪ ಅರ್ ತೋಜುನೇ ಜೇರು ಪ್ರತಿ ಸರ್ತಿಲ ಅಂಚನೆ ಬಾರಿ ಸೈಲೆಂಟ್ ಅದಾರ್ನ ಕೆಲಸ ಹೋಗಿದ್ದು ಪೋಪೇರು ಕಾರ್ತಿಕಣ್ಣ ಇರಗ್ಲ ಎದ್ಕೊನೊಂದುಲ್ಲ. ಬ್ರಿಜೇಶ್ ನಮ್ಮ ಇನಿ ಇಡೀ ಸೆಟ್ಟದ ಈತ ಪೊರ್ಲುದ ಒಂಜಿ ವೇದಿಕೆ ನಿರ್ವಹಣೆದ ಜವಾಬ್ದಾರಿ ಬ್ರಿಜೇಶ್ ಅನ್ನಗತಿ ಕೊಡು ಅರೆಗ್ಲ ಒಂಜಿ ಜೋರೈನ ಕೈ ತಾಟಿ ಬರಡು ಕಾರ್ತಿಕ್ ಉಳ್ಳಾಲ್ ಬೈಲ್. ಸೊ ಅದ್ಭುತವಾಯಿನ ಚಿತ್ರಕಲಾ ರಚನೆ ಕರೆ ಕರಿನ ವರ್ಷಲ ನಂಗೆ ಸಹಕಾರ ಕೊರ್ನಾರ ತೀರ್ಪುಗಾರಿಕೆ ಅರೆಗ್ಲ ಮೋಕೆದ ಎದ್ಕೊಂದು ಬಂಧುಲೆ ನನ್ನ ಕಾರ್ಯಕ್ರಮ ದುಂಬರಿಸ ಹಿಡಿದು ದುಂಬು ಈ ವೇದಿಕೆಡು ಈ ವೇದಿಕೆದ ಗದ್ದು ಗರ್ತನ ಜಾಸ್ತಿ ಮಲ್ತಿನ ಕ್ಲೊಲ್ಲಿರು ಸಂಘಟನಾ ಕಾರ್ಯರು ಅರ್ದೆಟ್ಟು ಗುರ್ಕಾರ್ಮೆದ ಗದ್ದಿಗೆ ವಯಸ್ಸನ್ನಾರು ಶ್ರೀಯುತ ಚಂದ್ರಕಾಂತ್ ತೊಕ್ಕೋಟು ಇಂಬೆರಿಗ್ಲೆಯನ್ನು ಮೋಕಿಡಿ ಎದ್ಕೊನೊಂದುಲ್ಲ ಜೋರೈನ ಕೈತಾಟಿ ಬರಡು. ಅಂಚನೆ ಉಪಾಧ್ಯಕ್ಷ ಶ್ರೀಯುತ ಸತೀಶ್ ದೀಪಂ ಬೇರ್ ನಮ್ಮೊಟ್ಟುಗುಲ್ಲೇರು. ಹಾ ಖಂಡಿತವಾದಲ ಅರೆಗ್ಲ ಮೋಕೆದ ಉಡಲ್ದಿಂಜಿ ಸ್ವಾಗತ. ಪ್ರಧಾನ ಕಾರ್ಯದರ್ಶಿ ಭವಿತ್ ಬಂಗೇರ ನಮ್ಮೊಟ್ಟುಗುಲ್ಲೇರು ಅರೆಗ್ಲ ಮೋಕೆದ ಉಡಲ್ದಿಂಜಿ ಸ್ವಾಗತ. ಅಂಚನೆ ಸಂಯೋಜಕರು ಅಶೋಕ್ ತೊಕ್ಕೋಟು. ಸೊ ಇಡೀ ತಂಡದ ಈ ಒಂಜಿ ಕಾರ್ಯಕ್ರಮದ ಯಶಸ್ವಿ ರೂವಾರಿಲು ಮಕ್ಕಳು ಅತ್ತಂತೆ ಇಡೀ ತಂಡನು ಮುನ್ನಡೆಸ ಒಂದು ಪುನಕ್ಲಿಂದ ಪಿರೋಡ್ ಮಸ್ತ್ ಜನ ಬೆನೊಂದುಲ್ಲೇರು ಅಕ್ಲೆಗರು ಜೋರಿನ ಕೈತಾಟಿ ಬರಡೆಂದು ಪನೊಂದು ಬಂಧುಲೆ ಕಾರ್ಯಕ್ರಮದ ದುಂಬರಿಸಾಗ ತಡಮನ್ಪಂದೆ ಮಾತೆರ್ಲ ಕಾತರದ ಸಂಕೇತದಾದ ಪಂಡ ಈತ್ ಬೊಲ್ಪು ಇತ್ತಂಡಲ್ಲ ಓಲಾ ಒಂಜಿ ನಡುಟು ಕತ್ತಲೆ ತೋಚ್ ಬಂದು ಅಂದತ್ತೆ. ಆ ಕತ್ತಲೆದ ಬೊಲ್ಪು ಬರೋಡು ಪಂಡಿತಿದ್ದನ್ನ ಶ್ರೀಕೃಷ್ಣ ದೇವರನ್ನ ಎದುರುಡು ಪುನಂಚಿನ ತುಡರ ಅರ್ಲನೇ ಸಾಧ್ಯ ಅಂದು ಪನ್ಪುನಂಚಿನ ಒಂಜಿ ಚಿಂತನೆ ಆ ನಿಟ್ಟಿಡು ನಂಬಿಕೆ ಧರ್ಮ ಕರ್ಮ ಪ್ರೀತಿ ಈ ಮಾತ ಒಟ್ಟು ಸೇರೊಂದು ಈ ತುಡರನ ನಮ್ಮ ಜೋಕ್ಲನ ಕೈಟೆ ಪ್ರತಿ ವರ್ಷದ ಲೆಕ್ಕ ದೇವೇರ್ನ ಅನುಗ್ರಹದ ಒಟ್ಟುಗು ನಮ್ಮ ಆ ಒಂಜಿ ಆಶೀರ್ವಾದದೊಟ್ಟುಗು ಶ್ರೀಕೃಷ್ಣನ ಅನುಗ್ರಹ ಸದಾ ಕಾಲ ತಿಕ್ಕಡು ಸಂದೇಶ ಒರ್ಮೆಲ ಪಸರಿಸಾವಡು ಪಣದು ನಮ್ಮ ಮಾತ ಬಿನ್ನಿರ್ನಕಲ್ಲ ಕೈ ಜೋಡಿಸಾವಡು ಶ್ರೀಯುತ ವಸಂತ ನಾಯ್ಕ್ ಆರ್ಲ ಅಂಚನೆ ಇಡೀ ನಮ್ಮ ಅಧ್ಯಕ್ಷರು ಸರ್ವ ಸದಸ್ಯರ್ಲ ಒಟ್ಟು ಸೇರೊಂದು. ಎಸ್ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಆಂಡ್ ಇನಿತ ಕಾರ್ಯಕ್ರಮ ಆತಂತೆ ಬರ್ಪಿ ವಾರ ನಡಪುನಂಚಿನ ಮಾಮಲ್ಲ ಕಾರ್ಯಕ್ರಮದ ಯಶಸ್ವಿಯಾವಡು ಪನ್ಪುನ ನಿಟ್ಟಿಡು ಆ ದೇವೇರ್ನ ಕೃಷ್ಣನ ಎದುರುಡು ತುಡರ್ ಅರಲ್ಪಾದಾಂಡ್ ಗಣಪತಿ ಸುತ್ತಿಗೆ ದೀದಾತಂಡ್ ಮಾತ ಚಿಂತನೆ ದೊಟ್ಟುಗು ಇನಿತ ಬಿನ್ನೇರು ಶ್ರೀಯುತ ವಸಂತ ನಾಯಕರು ನಮ್ಮ ಉದ್ದೇಶಿಸಾದ ಜೋಕ್ಲಿಗೆ ಸೇರ್ನಂಚ ಧರ್ಮದ ಚಿಂತನೆ ಭಜನೆದ ತಾದಿ ಎಂಚ ಸಾಕಾರ ಕೂರ್ಪುಣು ಪಂಡದು ಉದಿಪನದ ರಡ್ಡು ಮದಿಪು.
ಪರಿತ್ರಾಣಾಯ ಸಾಧೂನಾಂ ಸಂಭವಾಮೇ ಯುಗೇ ಯುಗೇ, ಸಂಭವಾಮೇ ಯುಗೇ ಯುಗೇ. ಈ ದಿವಸ ಈ ಮುದ್ದು ಕೃಷ್ಣ ಕಮಿಟಿಯವರು ನಮ್ಮನ್ನು ಮಕ್ಕಳಿಗೋಸ್ಕರ ಭಜನೆಯ ಮಹತ್ವದ ಬಗ್ಗೆ ಎರಡು ಮಾತಾಡಬೇಕು ಅಂತ ಹೇಳಿ ಕೇಳಿಕೊಂಡಾಗ ನಾನು ಅವರ ಹತ್ರ ವಿನಂತಿ ಮಾಡಿಕೊಂಡೆ. ನನಗೆ ಭಾಷಣ ಬರೋದಿಲ್ಲ, ನಾನು ಕೇವಲ ದೇವರ ಭಜನೆಯನ್ನು ಬೇಕಾದರೆ ಗಂಟೆಗಟ್ಟಲೆ ಮಾಡುವಂಥ ಸಾಮರ್ಥ್ಯ ದೇವರು ನನಗೆ ಕೊಟ್ಟಿದ್ದಾರೆ. ಆದರೆ ನಾನು ಭಾಷಣ ಬರೋದಿಲ್ಲ, ನಾನು ಎರಡು ಮಾತನ್ನು ಆಡಲಿಕ್ಕೆ ಇಚ್ಛೆ ಪಡ್ತೇನೆ. ನಾನು ಆಡಿದ ಮಾತಲ್ಲಿ ಯಾವುದಾದ್ರೂ ವ್ಯತ್ಯಾಸ ಆದರೆ ತಾವುಗಳು ದಯಮಾಡಿ ನಮ್ಮನ್ನು ಕ್ಷಮಿಸಬೇಕು ಅಂಥೇಳಿ ನನ್ನ ಎರಡು ಮಾತನ್ನು ನಾನು ಪ್ರಾರಂಭಿಸ್ತೇನೆ. ಭಜನೆ ಅಂದರೆ ಭಗವಂತನ ಜ್ಞಾನದೆಡೆಗೆ ನಡೆ ಅಂತ ಒಂದು ಪೂರ್ಣ ವಾಕ್ಯ ಅದು ಭಜನೆದ್ದು. ಭಕ್ತಿ, ಜ್ಞಾನ, ನಡೆ. ಆದ್ದರಿಂದ ನಾವು ನಮ್ಮ ಉದ್ದೇಶ ಏನಂದರೆ ಮಕ್ಕಳು ಪ್ರತಿ ದಿವಸ ಕನಿಷ್ಠ ಒಂದು ಅರ್ಧ ಗಂಟೆ ಆದರೂ ಆ ಭಜನೆಯ ಕಾರ್ಯಕ್ರಮ ತಮ್ಮ ಮನೆಯಲ್ಲಿ ಮಾಡಿದಲ್ಲಿ ನಿಮಗೆ ಮುಂದೆ ಏನು ನೀವು ದೇವರ ಹತ್ರ ಬೇಡ್ಕೊಳ್ತೀರಿ, ಆಯುಷ್ಯ ಆಗಲಿ, ನಿಮಗೆ ಹಣ ಆಗಲಿ, ನಿಮ್ಮ ವಿದ್ಯಾಭ್ಯಾಸದಲ್ಲಿ ಉತ್ತೀರ್ಣತೆ ಆಗಲಿ, ಇನ್ನು ಹಲವು ನೀವು ದೇವರ ಹತ್ರ ಯಾವ ಬೇಡ್ತೀರಿ. ಉದಾಹರಣೆಗೆ ಮಕ್ಕಳು ಅವರ ತಂದೆ ತಾಯಿ ಹತ್ರ ನನಗಿವತ್ತು ಮೊಬೈಲ್ ಬೇಕೇ ಅಂತೇಳಿ ಹಠ ಮಾಡಿದಾಗ ಅವರ ಹಠಕ್ಕೋಸ್ಕರ ಆದರೂ ಅವರ ತಂದೆ ತಾಯಿಗಳು ತಮ್ಮ ಕೈಲಾದ ಆ ಮೊಬೈಲನ್ನು ತಂದು ಆ ಮಕ್ಕಳಿಗೆ ಖುಷಿ ಪಡ್ತಾರೆ. ಅದೇ ರೀತಿ ಭಗವಂತ ಹೆಂಗೆ ಅಂತ ಹೇಳಿದರೆ, ನೀವು ಭಗವಂತನ ಭಕ್ತಿಯಲ್ಲಿ ಭಜನೆ ಮಾಡಿ ಅವನ ಹತ್ರ ನೀವು ಯಾವುದು ಬೇಡಿಕೆಯನ್ನು ಕೊಡ್ತೀರಿ ಅವನು ಶಾಶ್ವತವಾಗಿ ಪರಿಪೂರ್ಣ ನಿಮ್ಮ ಆಯುಷು ಮುಗಿಯುವ ತನಕ ಅವನು ನಿಮ್ಮ ಹಿಂದೆ ನಿಂತು ನಿಮಗೆ ಪರಿಪೂರ್ಣವಾಗಿ ದೇವರು ಸಹಕಾರ ಕೊಡ್ತಾರೆ. ಯಾಕಂತೇಳಿದರೆ ಭಗವಂತ ಹೆಂಗೆ ಅಂತ ಹೇಳಿದರೆ, ನೀವು ಮಲಗದಲ್ಲಿ ಕೂಡ ನೀವು ಹಾಡನ್ನು ಹೇಳ್ಬೋದು. ಮಲಗಿದಾಗ ಹಾಡು ಹೇಳಿದಾಗ ದೇವರು ಅದನ್ನು ಕೂತ್ಕೊಂಡು ಆನಂದಿಸುತ್ತಾರೆ. ಅದೇ ರೀತಿ ಕೂತ್ಕೊಂಡು ಹಾಡು ಹೇಳಿದಾಗ ದೇವರು ನಿಂತುಕೊಂಡು ಆನಂದಿಸ್ತಾರೆ. ನಿಂತುಕೊಂಡು ಆಡಿದಾಗ ದೇವರು ಕುಣಿದು, ಯಾಕಂತ ಹೇಳಿದ ಈಗ ಕಳೆದ ವಾರದಿಂದ ಇಲ್ಲಿ ಕುಣಿತ ಭಜನೆ ಎಲ್ಲ ಕಡೆ ನಡೀತಾ ಉಂಟು. ದೇವರಿಗೆ ಕುಣಿತ ಭಜನೆ ಅಂದರೆ ಭಾರಿ ಇಷ್ಟ. ಯಾಕಂದರೆ ನಮ್ಮ ಸಂತವರಣ್ಯರಾದ ಪುರಂದರದಾಸರು, ಕನಕದಾಸರು, ಇನ್ನಿತರ ದಾಸರುಗಳು ದೇವರ ನಾಮಸ್ಮರಣೆಯನ್ನು ಮಾಡ್ತಾ ಮಾಡ್ತಾ ತಮ್ಮ ಆಯುಷ್ಯವನ್ನು ಪೂರ್ತಿ ಕಳ್ಕೊಂಡಿರ್ತಾರೆ. ಅವರ ಪಾದಾರವಿಂದಕ್ಕೂ ಕೂಡ ನಾನು ನಮಿಸ್ತೇನೆ. ಅದೇ ರೀತಿ ಕನಿಷ್ಠ, ಯಾಕಂದರೆ ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದ್ಮನಾಭನ ಪಾದ ಭಜನೆ ಸುಖವಯ್ಯ. ಯಾಕಂದರೆ ಎಲ್ಲ ದಾಸರುಗಳು ಪರಿಪೂರ್ಣವಾಗಿ ನಮಗೆ ಭಗವಂತನನ್ನು ನಾವು ಯಾವ ರೀತಿ ಧ್ಯಾನಿಸಬೇಕು, ಭಗವಂತ ನಮಗೆ ಯಾವ ರೀತಿ ಕಲಿಯುಗದಲ್ಲಿ ಹರಿನಾಮವನ್ನೆನೆದರೆ ಕುಲಕೋಟಿಗಳು ಉದ್ಧರಿಸುವ, ಅಂದರೆ ಕಲಿಯುಗದಲ್ಲಿ ನಾಮಸ್ಮರಣೆಗೆ ಭಾರಿ ಮಹತ್ವ ಇದೆ. ಕಳೆದ 6 ತಿಂಗಳ ಹಿಂದೆ ಸೋಮನಾಥ ದೇವಸ್ಥಾನದಲ್ಲಿ ಶತಕೋಟಿ ಇದು ಬಿಲ್ವಾರ್ಚನೆ ಕಾರ್ಯಕ್ರಮದಲ್ಲಿ ಕೂಡ ಸೋಮನಾಥ ದೇವರಿಗೆ ಭಜನೆ ಸೇವೆ ಆಗಬೇಕೆಂಬ ಪ್ರಶ್ನೆ ಮಾರ್ಗದಲ್ಲಿ ಬಂದಂಗೆ ಆ ಭಜನೆ ಕೂಡ ನಾವು ಭಾಗವಹಿಸಿದ್ದೇವೆ. ಕಳೆದ 77 ವರ್ಷದಿಂದ ಉಳ್ಳಾಲದಲ್ಲಿ ಶಾರದೋತ್ಸವ ಕಾರ್ಯಕ್ರಮ ನಡೀತದೆ. ಮೊನ್ನೆ ಪ್ರಶ್ನಾ ಮಾರ್ಗದಲ್ಲಿ ಈ ವರ್ಷ ಬೆಳಿಗ್ಗೆ 6ರಿಂದ ಸಾಯಂಕಾಲ 6 ಗಂಟೆವರೆಗೆ ಭಜನಾ ಕಾರ್ಯಕ್ರಮ ಆಗಬೇಕು ಎಂಬ ನಿರ್ದೇಶನ ಬಂದಿದೆ. ಅದೇ ರೀತಿ ಕಲಿಯುಗದಲ್ಲಿ ಭಜನೆಗೆ ಪ್ರಾಮುಖ್ಯ ಇದೆ. ತಾವುಗಳು ಕನಿಷ್ಠ ಅರ್ಧ ಗಂಟೆ ಆದರೂ ಭಜನೆಯನ್ನು ಮಾಡಿ ಭಗವಂತನ ಕಡೆಗೆ ತಮ್ಮ ಗಮನವನ್ನು ಕೊಟ್ಟು, ಅದೇ ರೀತಿ ನೀವು ಮುಂದಕ್ಕೆ ಒಳ್ಳೆಯ ಮಕ್ಕಳು ವಿದ್ಯಾಭ್ಯಾಸ ಪಡ್ಕೊಂಡು ನಿಮ್ಮ ಮನೋಇಚ್ಛೆ ಆ ಶ್ರೀಕೃಷ್ಣ ಪರಮಾತ್ಮ ಹಾಗೂ ಸಮರ್ಥ ದೇವರು ನೆರವೇರಿಸಲಿ ಅಂತೇಳಿ ಈ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಮುದ್ದು ಕೃಷ್ಣ ಕಮಿಟಿ ಹಾಗೂ ಎಲ್ಲ ಸದಸ್ಯರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಜೈ ಶ್ರೀಕೃಷ್ಣ ಪರಮಾತ್ಮ ಕಿ
ಜೈ. ಪನ್ಪುನವು ಧರ್ಮದ ಸಂದೇಶ ಆದಲೊಂಡು ಅಂಚನೆ ಹಿರಿಯರ್ನ ಧಾರ್ಮಿಕ ಮರ್ಮದ ನಂಬಿಕೆ ಅದೊಂಡು. ಧರ್ಮ ಕರ್ಮ ಪ್ರೀತಿ ಶ್ರೀಕೃಷ್ಣ ದೇವರ ಪಂತೇರ್ ದಾದ ಪಂಡ ಈ ಭೂಲೋಕಕ್ಕೂ ಬೈದ ಧರ್ಮೋನು ಯಾನು ಕೊಡ್ತೇನಿಕ್ ನಿನ್ನ ಕರ್ಮೋನು ಈ ಮಂತೊಂದು ಪೋಲ ಆಂಡ ಕರ್ಮ ಮನ್ಪುನಗ ಕರ್ಮದ ಮಿತ್ತು ಪ್ರೀತಿ ದೀಲ ಆ ಪ್ರೀತಿ ಯಶಸ್ವಿ ಅವಡಂಡ ಆ ಫಲದಾದ ಉಂಡ ನಂಬಿಕೆ ದೀದ ಪಡೆವನ್ನ ಫಲಗೆ ಚೀಪೆ ಪುಂಡಿಗೆ ಆ ನಂಬಿಕೆ ದೀವಡಂಡ ಎಂಚ ಭಜನದ ಮೂಲಕ ಸಾಧ್ಯ ಅಂದ ಪನ್ಪುನೇನು ಪಾತ್ರದ ಮೂಲಕ ತೆರಿಪಾದು ಕೊಡ್ತಾರೆ. ಪೆರಪ್ಪನಿಗ್ಲ ಚೋರೈನ ಕೈ ತಾಟಿ ಬರಡು ಬಂಧುಲೆ ಸಲ್ಮೆನು ಸಂದೈತ ಮಂತದು ಬಂಧುಲೆ ಪ್ರಮುಖವಾಯಿನ ಘಟ್ಟಕ ಬೈದ ನನ್ನ ಕಾರ್ಯಕ್ರಮದ ಈ ಒಂಜಿ ಸಾಂಕೇತಿಕ ಕಾರ್ಯಕ್ರಮ ಮುಗಿತಲದ ಚುಕ್ಕಿ ದೀಪ ಆಯ್ದು ದುಂಬು ಒಂಜೇ ಭಿನ್ನಹ ದಾದಪಣ್ಣನಾಡ ನಮ್ಮ ಇನಿತ ಬಿನ್ನೇರೆಗ್ ಅಂಚನೆ ಮಾತ ತೀರ್ಪುಗಾರರಿಗ್ಲ ಒಂಜೇ ಪಾತೆರಡು ಉಡಲ ದೊರ್ಮೆದ ಸೊಲ್ಮೆನ ಸಂದಾಯ್ತ ಮಲ್ತೊಂತು ನಮ್ಮ ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳು ಅಂಚನೆ ನಮ್ಮ ಇನಿತ ಉಪಾಧ್ಯಕ್ಷರು ಸೇರ್ನಕ್ಲು ನಮ್ಮ ತೀರ್ಪುಗಾರರಿಗೆ ಇನಿತ ಕಾರ್ಯಕ್ರಮದ ಕಜ್ಜಾಯದ ಚುಕ್ಕಾಣಿ ಪತ್ಯರೆ ಅಕ್ಲೆಗೊಂಜಿ ಅಧಿಕೃತವಾದ ಕೊರ್ಪುನಂಚಿನ ದಂಡದಾದ ಪಣ್ಣನಾಡ ಈ ನೋಟ್ ಪ್ಯಾಡ್ ಖಂಡಿತವಾದಲ ಮದಪೆರಬಲ್ಲಿ ನಮ್ಮ ಇಡೀ ಕಾರ್ಯಕ್ರಮದ ಯಶಸ್ಸಿಗೆ ಊರೊರ್ಮೆ ಪ್ರಚರಿಸ ಓಡಂಡ ಪತ್ರಕರ್ತ ಮಾಧ್ಯಮ ಬಂಧುಲೆನ್ನ ಮದಪೆರಬಲ್ಲಿ ಶ್ರೀತ ಅನ್ಸಾರಿ ಬೊಕ PosaKuralದ ಆಸಿಫ್ ಎಂಬೆರ್ಲ ಬೈದೇರು ಅಂಚನೆ ಮಾಧ್ಯಮದ ಪ್ರತಿ ಒಂಜಿ ಬಂಧುಲೆಗ್ಲ ಉಡಲೊರ್ಮೆ ಸ್ವಾಗತನ ಬೈಕೊಂದು ಉಡಲೊರ್ಮೆ ಸೊಲ್ಮೆನ ಸಂದಾಯ್ತ ಮಲ್ತೊಂದು ಈ ದಂಡ ನಮ್ಮ ಚಂದ್ರಕಾಂತ್ ತೊಕ್ಕೋಟು ಶ್ರೀಯುತ ಅನ್ಸಾರಿ ಎಂಬೆರಿಗು ಶಾಲು ಪೊದೆದು ಪುರ್ಪ ಒಪ್ಪಿಸಾದ ಗೌರವವನ್ನು ಕೊರಡು ಪಂದಕ್ಕೆ ಅನ್ನೋದಲ್ಲ ಚೊರೈನ ಕೈತಾಟಿ ಬರಡು ಬಂದಲೆ ಪ್ರತಿ ಉಳ್ಳಾಲದ ಕಾರ್ಯಕ್ರಮ ಯಶಸ್ವಿ ಮಟ್ಟೋಡು ಅಂತಾರಾಷ್ಟ್ರೀಯ ಮಟ್ಟುಗಳ ಪೋಪುನಂಚಿನ ಸತ್ಕಾರ್ಯ ಮಲ್ತೊಂದೊಲ್ಲೆರೆ ನಮ್ಮ ಮಾಧ್ಯಮ ಬಂಧುಲು ಅಕ್ಲೆ ಗೊಂಜಿ ಮಾಧ್ಯಮದ ಒಂಜಿ ಸ್ವಾತಂತ್ರ್ಯದ ಕಿಚ್ಚನು ಬುಲೆಪಾವಂದೊಲ್ಲೆರೆ ಸ್ವಾತಂತ್ರ್ಯದ ಸ್ವಾಗತನ ಕೊರೊಂದು ಬಂದುಲ ಈತೆ ಶ್ರೀತ ಚಂದ್ರಕಾಂತ್ ತೊಕ್ಕೋಟು ಎಂಬೇರು ನಮ್ಮ ಇನಿತ ಗುರ್ಕಾರ್ಯರ ಅಧ್ಯಕ್ಷರು ದಯಮಂತದ ಭಾಷಣ ಸ್ಪರ್ಧೆದ ತೀರ್ಪುಗಾರರಿಗೆ ದಂಡ ಕೊರ್ಪುನಿಕ್ ದುಂಬು ಪೊಸಕುರಲ್ದ ಆಸಿಫ್ ದಯಮಂತದ ಮತ್ತರ್ಮೆದ ಚಾವಡಿಗೆ ಬರೋಡು ಪ್ರೀತಿಪೂರ್ವಕ ಗೌರವ ಒಂಜಿ ಕಿನ್ಯ. ಭವಿತ್ ಬಂಗೇರನ ಕೈ ಹಿಡ್ದು ಮೋಕೆದ ಒಂಜಿ ಎದುಕೊನ್ನ ಒಂಜಿ ಸಂದರ್ಭ ಜೊರೈನ ಕೈತಾಟಿ ಬರಡು ಬಂಧುಲೆ. ಸ್ನಾರ್ನ ಆಸಿಫ್ ಅಣ್ಣಗ ಸ್ವಾಗತ ಮಲ್ಪುನಗ ನಮ್ಮ ಅಶೋಕಣ್ಣ ಪೋದ ಧರ್ಮನ ನಿಭಾಯಿಸೇರು. ಇಂದು ಪತ್ರಿಕಾ ಛಾಯಾಗಾರಕಿರ್ನ ಧರ್ಮ. ಅಂಚನೆ ಇನಿ ಛಾಯಾಗ್ರಹಣ ಸಂಪೂರ್ಣ ಕಾರ್ಯಕ್ರಮದ ಛಾಯಾಗ್ರಹಣ ಸೇರೆ ಪತ್ತೇರೆ ನಮ್ಮೊಟ್ಟಿಗೆ ಉಲ್ಲೇರು ಅರುಣ್ ಫೋಟೋಗ್ರಾಫರ್. ಸೊ ಆರ್ಲ ದಯವಂತದ ಮತ್ತೊರ್ಮೆದ ಚಾವಡಿಗೆ ಬತ್ತದ ಈ ಒಂಜಿ ಕಿನ್ಯ ಕಜ್ಜಾಯನ the ಗೌರವನ ಇರು ಸ್ವೀಕಾರ ಮಲ್ಪೋಡು. ಬಂಧುಲೆ, ಇತ್ತೆ ಬಾರಿ ಫಾಸ್ಟ್ ನಡಪುನಿ ಪಂಡ ಸೋಷಿಯಲ್ ಮೀಡಿಯಾತೆ ಅಂದತೆ. ಸೊ ಮೊಬೈಲ್ಗೊಂತೆ ಕೆಲಸ ಕೊರ್ಕತ ಕಾರ್ಯಕ್ರಮದ ಮುಗಿತಲಾನಗ ಒಂಜಿ ಕಿನ್ಯ ನಿಕ್ಲೆಗೊಂಜಿ ಬೇಲೆ ಉಂಡು, ಅವು ಖಂಡಿತ ಯಾನು ಕೊರ್ಪೆ. ಇತ್ತೆ ಬರ್ಕ ಪ್ರಮುಖ ಘಟ್ಟ ಭಾಷಣ ಸ್ಪರ್ಧೆದ ತೀರ್ಪುಗಾರರ್ನ ದಂಡನು ಒಪ್ಪಿಸವನಂಚಿನ ಕಜ್ಜಾಯ ನಮ್ಮ ಅಧ್ಯಕ್ಷರು ಶ್ರೀಯುತ ಚಂದ್ರಕಾಂತ್ ತೊಕ್ಕೊಟ್ಟು. ಶ್ರೀಮತಿ ಅನಿತಾ ಟೀಚರ್ ನನ್ನೊಂಜಿ ನಮ್ಮ ತೀರ್ಪುಗಾರರು ಆರ್ಲಾ ಈ ಒಂಜಿ ಕಾರ್ಯಕ್ರಮ ಯಶಸ್ಸಿಗೆ ಸಹಕಾರ ತೀರ್ಪುಗಾರರು ಕೊರಡು ಪಂಡಕ್ಕೆ ಏನದಲ್ಲ ಶ್ರೀಯುತ ಕಿಶಾನ್ ಮಂಗಳದೇವಿ ಇಂಬೇರ್ಲ ದಯಮಂತದ ಎದುರು ಭಾಗಗು ಬತ್ತದ ನಮ್ಮ ಅಧ್ಯಕ್ಷರೇಡ್ದು ಈ ಒಂಜಿ ಗೌರವವನ್ನು ಸ್ವೀಕಾರ ಮಲ್ಪೊಡು. ಅಂಚನೆ ನಮ್ಮ ಭಕ್ತಿಗೀತೆಡು ಸಹಕಾರ ಕೊರಿಯರಪ್ಪನಂಚಿನ ತೀರ್ಪುಗಾರರಿಗೆ ನಮ್ಮ ಪ್ರಧಾನ ಕಾರ್ಯದರ್ಶಿ ಭವಿತ್ ಬಂಗೇರ ಈ ಒಂಜಿ ಶ್ರೀಮತಿ ಯಶಸ್ವಿನಿ ಉಳ್ಳಾಲ್ ಸುರುತ ತೀರ್ಪುಗಾರರು ಜೋರೈನ ಕೈ ತಾಟಿ ಬರಡು ನಿಖಲ್ ತಾಟಿ ಬೊಟ್ಟುಂಡನೆ ಎಡ್ಡೆ ಮಾರ್ಕ್ಸ್ ಕೊರ್ಪುನಿ ಜನ ಕೊರ್ರೈರಕಲು. ಆ ಶ್ರೀಯುತ ರಕ್ಷಿತ ಸೇಗೋಳಿ ಜೋರು ಬೊಟ್ಟಲಿ, ಜೋರು ಜೋರದ ಬೊಟ್ಟಲಿ. ಶ್ರೀಯುತ ಶ್ರೀಮತಿ ಚೈತ್ರ ಭಕ್ತಿಗೀತೆ ಸಹಕಾರ ಕೊರಿಯರು ತೀರ್ಪುಗಾರರಾದ ತಂಕಲು ಗೌರವ ಪಡೆಯಿನಕಲು ಎದುರು ಭಾಗದ ಒಂಜಿ ಗೌರವ ಸ್ಥಾನ ಪಡೆಯೋಡು. ಇತ್ತೆ ಭಕ್ತಿಗೀತೆ ಕಂಠಪಾಠ ಸ್ಪರ್ಧೆಡು ಸಹಕಾರ ಕೊರಪುನಂಚಿನ ಶ್ರೀಯುತ ರಾಜ್ಗೋಪಾಲ್ ದಯಮತದ ಬರೋಡು ಇಂಬೆರೆಗ್ ನಮ್ಮ ಸತೀಶ್ ದೀಪಂ ಉಪಾಧ್ಯಕ್ಷರು ಈ ಒಂಜಿ ತೀರ್ಪುಗಾರಿಕೆದ ಪ್ರಮುಖ ಘಟನೆ ಒಪ್ಪಿಸಾದು ಅಕ್ಲೆಗ್ ದುಂಬುದ ತೀರ್ಪುಗಾರಿಕೆಗೆ ಯಶಸ್ವಿ ಆವಡ್ ಪಂಡದ ಶುಭ ಹಾರೈಕೆ ಮನ್ಪೊಡು ಶ್ರೀಮತಿ ಪುಷ್ಪಾ ಮುರಳೀಧರ್. ನನೋರಿ ನಮ್ಮ ತೀರ್ಪುಗಾರರು ಶ್ರೀಮತಿ ಪುಷ್ಪಾ ಮುರಳೀಧರ್. ನಮ್ಮ ಚಿತ್ರರಚನೆಕಾರರ ದಂಡ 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 ಆರ್ನ ಕಣ್ಣು ಮೊಕ್ಕ ಆರ್ನ ತರ್ರೆ ಇರ್ನ ಒಂಜಿ ಅನುಗ್ರಹ ದೇವರ್ನ ತಿಕ್ಕಡ ಹಿಡ್ದಲ ಜಾಸ್ತಿ ಪೆನ್ಸಿಲ್ ಅಂಡ ಈರು ವರ ಎದುರು ಬತ್ತದ ಇರ್ನ ಪರಿಚಯ ಒಂಜಿ ಕಿನ್ಯ ಒಂಜಿ ಸ್ವ ಕೈ ಮುಗಿದು ನಡೆ ಇಡೈತಂಡು ಮಲ್ಲೇಜದೆ. ಅಂಡ ನಾನೊಂಜಿ ತೀರ್ಪುಗಾರರು ನಮ್ಮೊಟ್ಟಿಗೆ ಜಯಪ್ರಕಾಶ್ ಅಣ್ಣೆ ಸೇರಿಯರೋ ಉಲ್ಲೇರು ಚಿತ್ರಕಲಾ ರಚನೆಕಾರರ. ಇತ್ತೆ ಬಂಧುಲೆ, ಕಾರ್ಯಕ್ರಮದ ಮುಗಿತಲಗ ಬರ್ಪುನಿಗ ದುಂಬು ಒರ ಮಾತ ಇತ್ತಿನಕಲು ವೇದಿಕೆದ ಮಿತ್ತಿತ್ತನಕಲು ಒರ ಉಂತುಲೆ. ಆ ಒಂಜಿ ಕ್ಯಾಪ್ಚರ್ ಬರೋಡು. ಇಂದು 28ನೇ ವರ್ಷದ ಮುದ್ದು ಕೃಷ್ಣದ ಒಂಜಿ ಅದ್ಭುತವಾಯಿನ ಉದಿಪನದ ಸಂದರ್ಭ, ಶುಭಗಳಿಗೆ ಅಂದು ಪನೊಲಿ. ಮಾತಿರ್ಲ ಈ ಒಂಜಿ ಪೊರ್ಲ ಪೊರ್ಲಿಕೆದ ಕ್ಯಾಪ್ಚರ್ ಮಂತದ ಸ್ಟೇಟಸ್ ಪಾಲೆ. ಕಾರ್ಯಕ್ರಮದ ಅಕೇರಿಗು ಮಲ್ಲ ಇನಾಮು ನಿಕ್ಲೆಗಾದ ಕಾತುದುಂಡು, ಮಿಸ್ ಮನ್ಪೊಡ್ಚಿ ಅಂದು ಪನೊಂದು ಕಾರ್ಯಕ್ರಮಕ್ಕೆ ಮಾತೆರೆಗ್ಲ.